ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ವೀಕ್ಷಕರ, ವಿಷಯ ನಾನ್ ವೆಜಿಟೇರಿಯನ್ ತಿನ್ನೋರು ದೈವಶಕ್ತಿನ ಸಿದ್ಧಿ ಮಾಡ್ಬೋದಾ, ಸಿದ್ಧಿ ಪಡ್ಕೊಳ್ಬೋದಾ ಅನ್ನೋದೇ ಇವತ್ತಿನ ವಿಷಯ ಆಗಿರ್ತದೆ. ತುಂಬ ಜನ ಪ್ರಶ್ನೆ ಕೇಳಿದರು, ನಾವು ನಾನ್ ವೆಜ್ ತಿನ್ನೋರು ತುಂಬ ಜನರ ಹತ್ರ ಕೇಳಿದ್ವಿ, ದೈವಶಕ್ತಿ ಸಿದ್ಧಿ ಆಗಲ್ಲ ಅಂತ ಹೇಳಿದ್ರು ನಾನ್ ವೆಜ್ ತಿನ್ನೋ ಜನರಿಗೆ ಅಂತ ಹೇಳಿದ್ರು. ಸರಿ, ಇಲ್ಲಿ ವಿಚಾರ ಮಾಡೋಕ್ಕೆ ಹೋದರೆ ಪ್ರತಿಯೊಬ್ಬ ಮನುಷ್ಯನು ನಾನ್ ವೆಜಿಟೇರಿಯನ್ನೇ ಅಲ್ವಾ? ಯಾವಾಗ ನಾನ್ ವೆಜಿಟೇರಿಯನ್ ಎಲ್ಲ ಬಿಟ್ಟು ವೆಜಿಟೇರಿಯನಿಗೆ ಬರ್ತೀವಿ, ಆಗ ದೈವಶಕ್ತಿನ ಸಿದ್ಧಿ ಮಾಡ್ಬೋದು, ತುಂಬ ಸುಲಭ. ನಾನ್ ವೆಜಿಟೇರಿಯನ್ನ ಬಿಟ್ಟು ವೆಜಿಟೇರಿಯನಿಗೆ ಬಂದರೆ ಆಯಿತು. ಯಾವ ಆಹಾರ ಪದ್ಧತಿ ಬೇಕು ತಪಸ್ಸು ಮಾಡಲಿಕ್ಕೆ, ಹಾಗೆ ದೈವಶಕ್ತಿ ಸಿದ್ಧಿ ಮಾಡಲಿಕ್ಕೆ, ಆ ಆಹಾರವನ್ನು ಅಳವಡಿಸ್ಕೊಂಡ್ಬಿಟ್ರೆ ದೈವಶಕ್ತಿ ಸಿದ್ಧಿ ಮಾಡೋದು ತುಂಬ ಸುಲಭ. ಸರಿನಾ? ತುಂಬ ಜನರ ಪ್ರಶ್ನೆ ಇದೆ, ತುಂಬ ಜನರ ಹತ್ರ ಕೇಳೋಕೆ ಹೋಗ್ತಾರೆ, ದೀಕ್ಷೆ ತಗೊಳ್ಳೋಕೆ ಹೋಗ್ತಾರೆ. ನಿಮಗೆ ದೀಕ್ಷೆ ಅವಶ್ಯಕತೆಯೂ ಇಲ್ಲ ನಿಜ ಹೇಳ್ಬೇಕಂದ್ರೆ. ದೀಕ್ಷೆ ತಗೊಂಡ್ರೆ ಬೇಗ ಸಿದ್ಧಿ ಆಗ್ತದೆ, ಅದು ನಿಜ. ಹಾಗೆ ಕೆಲವೊಂದು ತಪಸ್ಸಿನ ಬಗ್ಗೆ ವಿಷಯಗಳನ್ನು ತಿಳ್ಕೊಬೋದು ನೀವು ಸಿದ್ಧಿಗಳಿಂದ. ಆದರೆ ನಿಮಗೆ ದುಡ್ಡು ಖರ್ಚಾಗತ್ತಲ್ಲ, ಪುಕ್ಸಟ ಯಾರು ದೀಕ್ಷೆ ಕೊಡ್ತಾರೆ? ದೀಕ್ಷೆ ತಗೊಳ್ಬೇಕಂದ್ರೆ ಒಂದು ಗುರುಗಳು ನಿಮಗೆ 5,000, 10,000, 15,000 ಈಗೆಲ್ಲ ಚಾರ್ಜ್ ಮಾಡ್ತಾರೆ. ಅರ್ಥ ಆಯ್ತಾ? ಮೊದಲೆಲ್ಲ ದೀಕ್ಷೆ ಅಂದರೆ ದೀಕ್ಷೆ ಕೊಟ್ಟು ಅವ್ರ ಜೊತೆನೇ ಇಟ್ಕೊತಾ ಇದ್ರು ಗುರುಗಳು. ಈ ಉದಾಹರಣೆಗೆ ಶಂಕರಾಚಾರ್ಯರು ಎಷ್ಟೋ ಜನಕ್ಕೆ ದೀಕ್ಷೆ ಕೊಟ್ಟಿದ್ದಾರೆ, ಅವ್ರ ಜೊತೆನೇ ಇಟ್ಟು ಎಲ್ಲ ಕಡೆಯಿಂದ ಪೀಠ ಮಾಡಿ ಆ ಪೀಠದಲ್ಲಿ ಒಬ್ಬೊಬ್ಬರು ಪೀಠಾಧಿಪತಿಗಳನ್ನು ಮಾಡಿ ಇಟ್ಟಿದ್ದಾರೆ ಅಲ್ವಾ? ನೀವೇ ನೋಡಿದ್ದೀರ, ಶೃಂಗೇರಿ, ದಕ್ಷಿಣಮಾಯ, ಮೂಕಾಂಬಿಕಾ, ಅಲ್ಲಿ ಇಲ್ಲಿ ತುಂಬ ದೇವಸ್ಥಾನಗಳಲ್ಲಿ. ಹಾಗಿರುವಾಗ ಈಗ ನೀವು ನಮ್ಮ ಜೊತೆನೇ ಇರಿ, ದೀಕ್ಷೆ ಕೊಡ್ತೀನಿ ಅಂದರೆ ನಮ್ಮ ಜೊತೆ ಇರ್ತೀರಾ? ಏ ಇಲ್ಲ ಗುರುಗಳೇ, ನಾನು ಸಿದ್ಧಿ ಮಾಡಿಕೊಂಡು ನಾನು ಬೇರೆಯೇ ಆಶ್ರಮ ಮಾಡ್ಕೋಬೇಕು, ಬೇರೆ ದೇವಸ್ಥಾನ ಮಾಡ್ಕೋಬೇಕು, ಇಲ್ಲ ನಾನು ಬೇರೆ ದೊಡ್ಡ ಹೆಸರು ಮಾಡಬೇಕು, ಇಲ್ಲ ನಾನು ಅಮೇರಿಕಾ ಹೊರಗಡೆ ರಾಜ್ಯಗಳಿಗೆಲ್ಲ ಹೋಗಿ ನಾನು ಹೆಸರು ಗಳಿಸ್ಬೇಕು, ಅಲ್ಲೆಲ್ಲ ಭಕ್ತರನ್ನ ಕಾಪಾಡಬೇಕು, ಆಶೀರ್ವಾದ ಮಾಡಬೇಕು ಅಂತ ಹೇಳ್ತೀರ. ಏನಂತೀರಿ ಅಲ್ವಾ? ಅದಕ್ಕೋಸ್ಕರ ನೀವು ದೀಕ್ಷೆ ಇಲ್ಲದೇನೂ ಸಿದ್ಧಿ ಮಾಡ್ಬೋದು. ಯಾವುದಾದ್ರೂ ಒಂದು ಮಂತ್ರ ಜಪ ಹಿಡ್ಕೊಂಡ್ರೆ ಆಯಿತು. ಮತ್ತು ಇನ್ನೊಂದು ವಿಷಯ ಏನಂದರೆ, ನಾನ್ ವೆಜಿಟೇರಿಯನ್ ಬಿಟ್ಟು ಒಂದು ತಿಂಗಳಾದ ಮೇಲೆ ದೈವಶಕ್ತಿ ಸಿದ್ಧಿ ಆಗಲು ಶುರು ಆಗ್ತದೆ. ಯಾಕಂದರೆ ನಾನ್ ವೆಜಿಟೇರಿಯನ್ ತಿಂದಮೇಲೆ ಅದರಿಂದ ರಕ್ತ ಉತ್ಪತ್ತಿ ಆಗ್ತದೆ. ಆ ರಕ್ತ ನಮ್ಮ ದೇಹದಿಂದ ಹೋಗಬೇಕು ಹೊರಗಡೆ. ಆ ರಕ್ತ ಹೇಗೆ ಹೋಗ್ತದೆ? ನಾವು ವೆಜಿಟೇರಿಯನ್ ತಿನ್ನೋಕ್ಕೆ ಶುರು ಮಾಡಿದ್ರೆ ಆ ನಾನ್ ವೆಜಿಟೇರಿಯನ್ ರಕ್ತ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಬರ್ತದೆ. ಹೀಗೆ ಅರ್ಥ ಆಯ್ತಾ? ಈಗ ವೆಜಿಟೇರಿಯನ್ನು ಬಿಟ್ಟು ನೀವು ಅನ್ನ ಮತ್ತು ಸಾಂಬಾರು ತರಕಾರಿ ಊಟ ಎಲ್ಲ ಬಿಟ್ಟು ಹಣ್ಣು ನೀರಿಗೆ ಬಂದ್ರಿ ಅಂದರೆ ಆ ಅನ್ನ ಸಾಂಬಾರಲ್ಲಿ ಉಪ್ಪು ಖಾರ ಹುಳಿ ಅಂಶ ಇರ್ತಿತ್ತು. ಆ ಉಪ್ಪು ಖಾರ ಹುಳಿ ಅಂಶ ಎಲ್ಲ ಹೋಗಿ ಹಣ್ಣು ನೀರಿನ ರಕ್ತ ಉತ್ಪತ್ತಿ ಆಗ್ತದೆ ನಿಮ್ಮ ದೇಹದಲ್ಲಿ. ಹಣ್ಣು ನೀರಿನ ರಕ್ತ ಉತ್ಪತ್ತಿ ಆಗಲಿಕ್ಕೆ ಒಂದು 10 ದಿನ ಬೇಕು. 10 ದಿನದಲ್ಲಿ ಹಣ್ಣು ನೀರಿನ ರಕ್ತ ಉತ್ಪತ್ತಿ ಆಗಲಿಕ್ಕೆ ಶುರು ಆಗ್ತದೆ. ಅಂದರೆ ಪೂರ್ತಿಯಾಗಿ ಹಣ್ಣು ನೀರಲ್ಲಿ ನಿಮ್ಮ ದೇಹವನ್ನು ಅಳವಡಿಸಿದ್ರೆ, ದಿನದಲ್ಲಿ ಉಪ್ಪು ಖಾರ ಹುಳಿ ಅನ್ನ ಮೊಸರು ಯಾವುದು ತಗೊಳ್ಳದೆ ಅಳವಡಿಸಿದ್ರೆ ನಿಮಗೆ ದೈವಶಕ್ತಿ ಕನೆಕ್ಟ್ ಆಗಲಿಕ್ಕೆ ಶುರು ಆಗ್ತದೆ 15 ದಿನದಲ್ಲಿ. ಅರ್ಥ ಆಯ್ತಾ? ಇದು ತುಂಬ ಮುಖ್ಯ ನಾವು ಅಳವಡಿಸ್ಕೊಳ್ಬೇಕಾಗಿರೋದು. ಯಾವುದು? ಅನ್ನಾಹಾರ, ಮೊಸರೆ, ಉಪ್ಪು ಖಾರ ಹುಳಿ ಎಲ್ಲ ಬಿಟ್ಟು ಈ ಹಣ್ಣು ನೀರನ್ನು ಅಳವಡಿಸ್ಕೊಳ್ಳೋದು ತುಂಬ ಮುಖ್ಯ ಆಗಿರ್ತದೆ ದೈವಶಕ್ತಿ ಕನೆಕ್ಟ್ ಆಗಲಿಕ್ಕೆ. ಯಾಕೆ ಗೊತ್ತಾ ನಿಮಗೆ? ನೀವು ನೋಡಿರಿ, ಸ್ವಾಮಿಗಳು ಸಿದ್ಧಿಗಳೆಲ್ಲ ಬಂದರೆ ಅವರಿಗೆ ಯಾರಾದರೂ ಹಣ್ಣೇ ಕೊಡ್ತಾರೆ. ಕೆಲವ್ರು ಬಿಡ್ರಿ, ಬನ್ನಿರಿ ಊಟ ಮಾಡಿರಿ ಊಟ ಮಾಡಿರಿ ಅಂತಾರೆ. ಅದು ಯಾರು? ದೇವ್ರ ಬಗ್ಗೆ ಗೊತ್ತಿಲ್ಲದೆ ಇರೋ ಜನ ಮಾತ್ರ. ಅರ್ಥ ಆಯ್ತಾ? ದೇವ್ರ ಬಗ್ಗೆ ಸಿದ್ಧಿಗಳ ಬಗ್ಗೆ ಗೊತ್ತಿರೋ ಜನ ಹಣ್ಣೇ ಕೊಡ್ತಾರೆ. ಬಾಳೆಹಣ್ಣು ಅಥವಾ ದುಡ್ಡು ಅಥವಾ ಇನ್ನೇನು. ಒಟ್ಟಲ್ಲಿ ಸ್ವಾಮಿಗಳಿಗೆ ಸಿದ್ಧಿಗಳಿಗೆ ದೇವ್ರುಗಳಿಗೆ ಏನು ಕೊಡಬೇಕು ಅದನ್ನೇ ಕೊಡ್ತಾರೆ. ತೆಂಗಿನಕಾಯಿ ಅಥವಾ ಎಳ್ನೀರು ಈ ಥರನೇ. ಸಿದ್ಧಿಗಳ ಬಗ್ಗೆ ಗೊತ್ತಿಲ್ಲದವರು ಯಾವುದೇ ಯಾವುದೋ ರೀತಿ ಮಾತಾಡ್ತಾರೆ, ಏನೋ ಏನೋ ಕೊಡ್ತಾರೆ, ಅವರಿಗೆ ಗೊತ್ತಿರಲ್ಲ ಅಲ್ಲ, ಅದಕ್ಕೋಸ್ಕರ. ಅದು ತಪ್ಪೇನಿಲ್ಲ ಅವ್ರದ್ದು, ಅವ್ರ ಮನಸ್ಥಿತಿ ಆಗಿರ್ತದೆ. ಅರ್ಥ ಆಯ್ತಾ? ಅದಕ್ಕೋಸ್ಕರ ವಿಷಯ ಇದೇ ಆಗಿತ್ತು, ನಾನ್ ವೆಜಿಟೇರಿಯನ್ ತಿನ್ನೋರು ಕೂಡ ದೈವಶಕ್ತಿನ ಸಿದ್ಧಿ ಮಾಡ್ಬೋದಾ ಅಂತ ತುಂಬ ಜನರ ಮನಸ್ಸಲ್ಲಿ ಇರ್ತದೆ, ತುಂಬ ಜನರ ಹತ್ರ ಕೇಳಿರ್ತೀರ. ಖಂಡಿತ ಹೌದು, ನಾನ್ ವೆಜ್ ತಿನ್ನೋರು ಕೂಡ ದೈವಶಕ್ತಿನ ಸಿದ್ಧಿ ಮಾಡ್ಬೋದು. ನೀವು ದೈವಶಕ್ತಿ ಸಿದ್ಧಿ ಮಾಡಿದ ಮೇಲೆ ನಾನ್ ವೆಜಿಟೇರಿಯನ್ ತಿಂದರೆ ನೀವು ಮಾಡಿದ ಶಕ್ತಿ ನಶಿಸ್ತದೆ ಅಷ್ಟೇ ಬಿಟ್ಟರೆ, ಅರ್ಥ ಆಯ್ತಾ, ಬೇರೆ ಏನೂ ಸಮಸ್ಯೆ ಒಳಗಾಗಲ್ಲ ನೀವು. ನಿಮಗೆ ಹಿಂಸೆ ಆಗತ್ತೆ ಆಮೇಲೆ, ಅಯ್ಯೋ ದೇವರೇ, ನಾನು ಶಕ್ತಿ ಮಾಡಿ ಸಿದ್ಧಿ ಮಾಡಿ ಶಕ್ತಿ ಎಲ್ಲ ಹೋಯ್ತಲ್ಲ, ನಾನು ಒಂದೇ ಒಂದು ಊಟ ತಿಂದಿದ್ದರಿಂದ ಅಂತ ನಿಮಗೆ ಅನ್ನಿಸ್ತದೆ. ಮತ್ತೆ ನೀವು ಸಿದ್ಧಿ ಮಾಡಬೇಕು ಅಂದರೆ ನಿಮಗೆ 5-6 ತಿಂಗಳ ಬೇಕು, 6 ತಿಂಗಳ ಬೇಕು. ಯಾಕಂದರೆ ಒಂದು ಸಲ ಮಾಂಸ ತಿಂದರೆ ಆ ರಕ್ತ ಉತ್ಪತ್ತಿಯ ನಮ್ಮ ದೇಹದಲ್ಲೆಲ್ಲ ಆಗಿ ನಮ್ಮ ಆಲೋಚನೆಗಳನ್ನು ನಮ್ಮ ಪೂರ್ತಿಯಾಗಿ ಏನೇನು ಸಿದ್ಧಿ ಮಾಡಿರ್ತೀವಿ ದೈವಶಕ್ತಿ ಎಲ್ಲ ಡಿಲೀಟ್. ಈ ಮೊಬೈಲಲ್ಲಿ ಫಾರ್ಮ್ಯಾಟ್ ಮಾಡ್ತಾರಲ್ಲ ವೀಡಿಯೋಸನ್ನೆಲ್ಲ, ವೀಡಿಯೋಸ್ಗಳು ವಿಷಯಗಳೆಲ್ಲ ಫಾರ್ಮ್ಯಾಟ್ ಮಾಡಿದ್ರೆ ಮತ್ತೆ ಹುಡುಕ್ಬೇಕಂದ್ರೆ ಎಷ್ಟು ಕಷ್ಟ, ಮತ್ತು ಬೇರೆ ವೀಡಿಯೋನೇ ಮಾಡಬೇಡ್ವಾ. ಅದೇ ಥರ ನೀವು ಮತ್ತೆ ಓಂ ನಮಃ ಶಿವಾಯ, ಓಂ ಶ್ರೀ ದುರ್ಗಾಯ ನಮಃ, ಹರ ಹರ ಮಹಾದೇವ್, ಯಾವ ಕೈಲಾಸ ಪರ್ವತ ಹತ್ತಿದ್ರೂ ಒಂದು ವರ್ಷದ ಕಡಿಮೆ ನಿಮ್ಗೆ ಸಿದ್ಧಿ ತಗೊಳ್ಳಿಕ್ಕಾಗಲ್ಲ. ಅಷ್ಟು ಸಮಸ್ಯೆ ನಿಮ್ಗೆ ಬೇಜಾರಾಗತ್ತೆ, ನಿಮ್ಮ ಮನಸ್ಸಿಗೆ ದುಃಖ ಆಗುತ್ತೆ, ಅಯ್ಯೋ ನಾನು ಸಿದ್ಧಿ ಮಾಡೋ ಶಕ್ತಿ ಎಲ್ಲ ಹೋಗ್ಬಿಡ್ತಲ್ಲ ಒಂದೇ ಒಂದು ಊಟದಿಂದ ಅಂತ ಬೇಜಾರಾಗತ್ತೆ. ಹಾಗೇ ನೀವು ಹಣ್ಣು ನೀರು ಬಿಟ್ಟು ಮೊಸರೆ ಉಪ್ಪು ಖಾರ ಹುಳಿ ಅನ್ನ ಊಟ ಮಾಡಿದ್ರೂ ನಿಮಗೆ ಮತ್ತೆ ಸಿದ್ಧಿ ತಗೊಳ್ಬೇಕು ಅಂದರೆ ಸಿದ್ಧಿ ಹೋಗುತ್ತೆ. ಒಂದು ದಿನ ಊಟ ಮಾಡಿದ್ರಿ ಅಂದರೆ 5 ದಿನ ಬೇಕು ನಿಮಗೆ ಮತ್ತೆ ಸಿದ್ಧಿ ತಗೊಳ್ಳಿಕ್ಕೆ. ಹಣ್ಣು ನೀರೆಲ್ಲ ಇದ್ದರೆ ಮಾತ್ರ ಸಿದ್ಧಿ ನಮ್ಮ ಜೊತೆನೇ ಇರುತ್ತೆ. ನನಗಾದರೂ ಬಂತು. ಈಗ ನಾನು ಮೊಸರೆ ಅನ್ನ ಉಪ್ಪು ಖಾರ ಹುಳಿ ತಿಂದರೆ ನನಗೆ ಸಿದ್ಧಿ ನಶಿಸ್ತದೆ, ಸಿದ್ಧಿ ಕಡಿಮೆ ಆಗ್ತದೆ. ಅಂದರೆ ಕೆಲವು ವಿಚಾರಗಳು ಗೊತ್ತಾಗಲ್ಲ.
ಮತ್ತು ಎರಡನೇ ದಿನಕ್ಕೆ ಗೊತ್ತು ಮಾಡ್ಕೋಬೋದು. ಎರಡನೇ ದಿನಕ್ಕೆ ಅಥವಾ ಮೂರನೇ ದಿನಕ್ಕೆ ಮತ್ತೆ ಗೊತ್ತು ಮಾಡ್ಕೋಬೋದು. ಹೊಟ್ಟೆ ಖಾಲಿ ಬಿಟ್ಟರೆ, ನೀರು ಕುಡಿದು ನೀರು ಕುಡಿದು ನೀರು ಕುಡಿದು ನನ್ನ ದೇಹ ನೀರಲ್ಲೇ ಅಳವಡಿಸ್ಕೊಂಡ್ಬಿಟ್ರೆ ಮತ್ತೆ ಸಿದ್ಧಿ ತಗೋಬೋದು, ತುಂಬ ಸುಲಭ. ಆದರೆ ನಾನ್ ವೆಜಿಟೇರಿಯನ್ ತಗೊಂಡ್ರೆ ಅಷ್ಟು ಸುಲಭವಾಗಿ ಸಿದ್ಧಿ ತಗೊಳ್ಳೋದು ಕಷ್ಟ. ಅರ್ಥ ಆಯಿತಾ? ಇದು ವಿಷಯ ಆಗಿರ್ತದೆ. ಮತ್ತು ಉಪ್ಪು ಪೂರ್ತಿಯಾಗಿ ತ್ಯಜಿಸಬೇಕು. ಅನ್ನದಲ್ಲೂ ಸಿದ್ಧಿ ಮಾಡ್ಬೋದು ಅನ್ನ ತಿಂದ್ಕೊಂಡು, ಆದರೆ ಅನ್ನ ಬೇಗ ಜೀರ್ಣ ಆಗೋಗುವುದಿಲ್ಲ ನಮ್ಮ ವಿಸರ್ಜನೆಯ ಭಾಗದಿಂದ. ಅರ್ಥ ಆಯಿತಾ? ಅದಕ್ಕೋಸ್ಕರ ಅನ್ನ ತಿಂದ್ಕೊಂಡು ಸಿದ್ಧಿ ಮಾಡೋದು ತುಂಬ ಕಷ್ಟ. ಅನ್ನ ಒಂದು 3-4 ದಿನ, 2 ದಿನ, 3 ದಿನ ಜೀರ್ಣನೇ ಆಗಲ್ಲ, ಅದು ಸರಿಯಾಗಿ ಅಂಟ್ಕೊಂಡಿದ್ದು ಬಿಡ್ತದೆ ಹೊಟ್ಟೆ ಒಳಗೆ. ಆಗ ಅಲ್ಲಿ ವಾಸನೆ ಎಲ್ಲ ಶುರುವಾಗ್ತದೆ, ಅದು ದೇವರಿಗೆ ಆಗಲ್ಲ. ಇದು ವಿಚಾರ ಆಗಿರ್ತದೆ. ಹಣ್ಣು ನೀರೆಲ್ಲ ಇದ್ದು ನೀವು ಸಿದ್ಧಿ ಮಾಡ್ಬೋದು. ನಾನ್ ವೆಜಿಟೇರಿಯನ್ನೇ ಆಗಿದ್ದರೂ ಕೂಡ ನೀವು ಹಣ್ಣು ನೀರನ್ನು ತಿಂದು ಹಣ್ಣು ನೀರಿನಲ್ಲೇ ಅಳವಡಿಸ್ಕೊಂಡು ನೀವು ದೈವಶಕ್ತಿಯನ್ನು ಸುಲಭವಾಗಿ ಸಿದ್ಧಿ ಮಾಡ್ಬೋದು ಅನ್ನೋದೇ ವಿಷಯ ಆಗಿತ್ತು ಈ ವಿಡಿಯೋದು. ತುಂಬ ಜನರ ಪ್ರಶ್ನೆ ಇರ್ತದೆ, ತುಂಬ ಜನರ ದುಃಖ ಇರ್ತದೆ. ಅಯ್ಯೋ ನಾವು ಮಾಂಸ ತಿಂದವರು, ಅಯ್ಯೋ ನಾವು ಮೀನು ತಿಂದವರು, ನಮಗೆ ದೈವಶಕ್ತಿ ಸಿದ್ಧಿ ಆಗಲ್ಲ, ನಮಗೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಹೀಗೆಲ್ಲ ಮನಸ್ಸಲ್ಲಿ ದುಃಖ ಇರ್ತದೆ, ನನಗೆ ದೇವ್ರಿಗೆ ಪೂಜೆ ಮಾಡೋಕ್ಕಾಗಲ್ಲ ಅಂತೆಲ್ಲ. ನೀವು ಅದನ್ನೆಲ್ಲ ಬಿಟ್ಟು ನೀವು ದೇವ್ರ ಪೂಜೆ ಮಾಡ್ಬೋದು, ಧರ್ಮದ ಕೆಲಸ ಮಾಡ್ಬೋದು, ಸಿದ್ಧಿ ಮಾಡ್ಬೋದು, ಸಿದ್ಧಿ ಪುರುಷ ಆಗಿ ಇಡೀ ಜಗತ್ತನ್ನು ಉದ್ಧಾರ ಮಾಡ್ಬೋದು, ದೊಡ್ಡ ಹೆಸರು ಮಾಡ್ಬೋದು. ಈ ಸದ್ಗುರು ವಾಸುದೇವ ಅವ್ರ ಥರ ಹೆಸರು ಮಾಡ್ಬೋದು, ಅಥವಾ ಬೇರೆ ಇನ್ಯಾರೋ ದೊಡ್ಡ ದೊಡ್ಡ ಸಿದ್ಧಿ ಸಾಧಕರ ಥರ ಹೆಸರು ಮಾಡ್ಬೋದು. ಸರಿನಾ? ಎಲ್ಲ ನಿಮ್ಮ ನಿಮ್ಮ ಮನಸ್ಸಿಗೆ ಬಿಟ್ಟದ್ದು. ಜಯ ಶ್ರೀ ದುರ್ಗಾಂಬ ಹರ ಹರ ಮಹಾದೇವ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೇನೆ. ಇನ್ನೇನಾದರೂ ಹೆಚ್ಚಿನ ಪ್ರಶ್ನೆ ಇದ್ದರೆ ಖಂಡಿತ ನಮ್ಮ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೇನೆ. ನಮಸ್ತೆ.